ಶುಭ ದಿನ ಎಲ್ಲರಿಗೂ. ಈ ದಿನ ಭಗವದ್ಗೀತೆಯ ಮೊದಲ ಅಧ್ಯಾಯದ 5ನೆಯ ಶ್ಲೋಕವನ್ನು ನೋಡೋಣ. ಧೃಷ್ಟಕೇತುಶ್ಚೇಕಿತಾನಃ ಕಾಶೀರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ. ಅರ್ಥಾತ್ ದುರ್ಯೋಧನ ಇಷ್ಟಕ್ಕೆ ಸುಮ್ಮನಾಗಲಿಲ್ಲ. ತನ್ನ ಗುರುಗಳಾದಂತಹ ದ್ರೋಣಾಚಾರ್ಯರಿಗೆ ತನ್ನ ಸೇನೆಯ ಬಲವನ್ನು ಪ್ರದರ್ಶಿಸುವ ಪ್ರಯತ್ನವನ್ನು ಮಾಡ್ತಾ ಇತರ ಪರಾಕ್ರಮಿಗಳ ಪರಿಚಯವನ್ನು ಕೂಡ ಮಾಡಿಕೊಡ್ತಾ ಇದ್ದಾನೆ. ಮಹಾಪರಾಕ್ರಮಿ ಯೋಧನಾಗಿರ್ತಕ್ಕಂತಹ ಧೃಷ್ಟಕೇತು, ಧೈರ್ಯಶಾಲಿ ಮತ್ತು ನಿಷ್ಠಾವಂತನಾಗಿರ್ತಕ್ಕಂಥ ಚೇಕಿತಾನ ಮತ್ತು ಕಾಶಿಯ ಬಲಿಷ್ಠ ರಾಜನಾಗಿರ್ತಕ್ಕಂತಹ ಕಾಶಿರಾಜ, ಪುರೋಜಿತ್, ಕುಂತಿಭೋಜ, ಶೈಭ್ಯ ಈ ಎಲ್ಲರೂ ಕೂಡ ಮಹಾ ನಿಪುಣರಾಗಿರ್ತಕ್ಕಂಥದ್ದು ಯುದ್ಧದ ಒಂದು ಕೌಶಲ್ಯದಲ್ಲಿ ಹಾಗೂ ಗೌರವಾನ್ವಿತರು ಅನ್ನುವಂಥದ್ದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾನೆ. ಅದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ದುರ್ಯೋಧನ ತನ್ನ ಸೇನೆ ದುರ್ಬಲವಾಗಿಲ್ಲ, ತುಂಬ ಬಲಿಷ್ಠವಾಗಿದೆ ಅಂತ ಹೇಳಿಕೊಳ್ಳುವ ಪ್ರಯತ್ನವನ್ನು ನಾವಿಲ್ಲಿ ನೋಡಬಹುದಾಗಿದೆ.